ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. YuvaNidhiYojana ಜಾರಿಗಾಗ್ತಾ ಇದೆ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ. ಸೊ ಒಂದು 5ನೇ ಗ್ಯಾರಂಟಿ ಏನಿದೆ, YuvaNidhiYojana ಜಾರಿ ಆಗ್ತಾ ಇದೆ. ಸೊ ಇದೇ ತಿಂಗಳಲ್ಲಿ ನೀವು ಅರ್ಜಿಯನ್ನ ಹಾಕ್ಬೋದು. ಹೇಗೆ ಅರ್ಜಿಯನ್ನ ಹಾಕ್ಬೋದು, ಹಾಗೇನೆ ಪ್ರತಿಯೊಬ್ಬರು ಕೂಡ ಹೋಗಿ ಈ ಅರ್ಜಿಗೆ ಅರ್ಜಿಯನ್ನ ಹಾಕಿ ಹಣವನ್ನ ಪಡೆದುಕೊಳ್ಬೋದು. ಸೊ ನಿರುದ್ಯೋಗಿ ಭತ್ಯೆ ಯೋಜನೆ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಕೊಡುವಂತಹ ಒಂದು ಯೋಜನೆ. ಈಗಾಗಲೇ ನೀವು ನೋಡ್ಬೋದು ಸ್ನೇಹಿತರೆ, YuvaNidhiYojana ಅಂತ ಈ ಯೋಜನೆಗೆ ಹೆಸರನ್ನ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಯೋಜನೆಯನ್ನ ಜಾರಿಗೆ ಕೂಡ ತರ್ತಾ ಇದ್ದಾರೆ ಸ್ನೇಹಿತರೆ. ಹೇಳಿದ್ರು ಸೊ ಡಿಸೆಂಬರ್ ಅಲ್ಲಿ ನಾವು ಜಾರಿಗೆ ತಂದು ಜನವರಿಯಿಂದ ಈ ಹಣವನ್ನ ಹಾಕುವಂತಹ ಕೆಲಸವನ್ನ ಮಾಡ್ತೀವಿ ಅಂತ ಅದೇ ರೀತಿಯಾಗಿ ಜಾರಿಗೆ ಕೂಡ ತಂದಿದ್ದಾರೆ. ಹಾಗೇನೆ ಈಗಾಗಲೇ ಆನ್ಲೈನ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಏನೇನು ದಾಖಲಾತಿಗಳು ಬೇಕು, ಹಾಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಡಿಗ್ರಿ ಹಾಗೆ ಡಿಪ್ಲೊಮಾವನ್ನ ಮಾಡಿಕೊಂಡು ಮನೇಲಿರ್ತಾರೆ, ಅವರಿಗೆಲ್ಲರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿದ್ದೀರಾ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗಾಗಲೇ ನೋಡ್ಬೋದು, ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ. ಅದೇ ರೀತಿಯಾಗಿ ಈಗ YuvaNidhiYojana ಅಂತ ಹೇಳ್ಬಿಟ್ಟು ಸೊ ಈಗಾಗಲೇ ಜಾರಿಗೆ ತಂದಿರಲಿಲ್ಲ, ಈಗ ಜಾರಿಗೆ ತಂದಿದೆ. ಜೊತೆಗೆ ಇದೇ ತಿಂಗಳು ಸೊ ಡಿಸೆಂಬರ್ 21ನೇ ತಾರೀಕಿಂದ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸ್ಬೋದು ಅಂದ್ರೆ ನಿಮ್ಮ ಮೊಬೈಲಲ್ಲೇ ಆರಾಮಾಗಿ ಅರ್ಜಿಯನ್ನ ಸಲ್ಲಿಸ್ಬೋದು. ಅಲ್ಲಿ ಹೋಗಿ ನಿಮಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನಿಮ್ಮ ಮೊಬೈಲಲ್ಲಿ ಗೊತ್ತಾಗಿಲ್ಲ ಅಂದ್ರೆ ಬ್ಯಾಂಗ್ಳೂರ್ 1, ಕರ್ನಾಟಕ 1 ಹಾಗೆಯೇ ಬಾಪೂಜಿ ಸೆಂಟರ್ ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು. ಸೊ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನಿಮಗೆ ಏನೇನು ದಾಖಲಾತಿಗಳು ಬೇಕು, ನಮಗೆ ಗೊತ್ತಾಗೋದಿಲ್ಲ ಅಂತ ನೀವು ಯೋಚನೆ ಮಾಡೋದಾದ್ರೆ, ಸೊ ಈಗ ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಏನೇನು ಬೇಕು ಅಂತ ನೋಡೋದಾದ್ರೆ ಮೇಯ್ನ್ ಆಗಿ ಸ್ನೇಹಿತರೆ, ಸೊ ನೀವು ಕೆಲಸವನ್ನ ಮಾಡದೆ 6 ತಿಂಗಳಾಗಿರ್ಬೇಕು. ಅಂದ್ರೆ ಯಾವುದೇ ರೀತಿಯಾಗಿ ಪ್ರೈವೇಟ್ ಕಂಪ್ನಿಗಳಲ್ಲಿ ಸೊ ಯಾವುದೇ ರೀತಿಯಾಗಿ ನೀವು ಕೆಲಸವನ್ನ ಮಾಡಬಾರ್ದು. ಅಂದ್ರೆ ಸೊ ನೀವು ಪ್ರೈವೇಟ್ ಕಂಪ್ನಿಗಳಲ್ಲಿ ಯಾವುದೇ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇರಬಾರ್ದು. ನಿಮ್ಮ ಪಾಸ್ಬುಕ್ ಅಲ್ಲೂ ಕೂಡ ನಿಮಗೆ ಪ್ರತಿ ತಿಂಗಳು ಬರ್ತಾ ಇರುವಂತಹ ಕೆಲಸದ ಯಾವುದೇ ರೀತಿ ಸಂಬಳ ಕೂಡ ನೀವು ಪಡಿತಿರಬಾರ್ದು. ಹಾಗೆ ಮನೆಯಲ್ಲಿರ್ಬೇಕಾಗತ್ತೆ. ಹಾಗೆ ಈ ಅರ್ಜಿಯನ್ನ ಹಾಕುವಂತವರು ಸೊ ನೀವು ಡಿಪ್ಲೊಮೋವನ್ನ ಮಾಡಿರ್ಬೋದು ಅಥವಾ ಡಿಗ್ರಿಯನ್ನ ಪದವೀಧರವನ್ನು ಯಾವುದೇ ಪದವೀಧರವನ್ನು ಕೂಡ ಪಡ್ಕೊಂಡಿರ್ಬೋದು. ಅಂಥವರು ಈ ಅರ್ಜಿಯನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಏನೇನು ದಾಖಲಾತಿಗಳು ಮೇನ್ ಆಗಿ ಬೇಕಂದ್ರೆ, ಸೊ ಅಭ್ಯರ್ಥಿಯ ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ. ಯಾರು ಅರ್ಜಿಯನ್ನ ಯುವ ನಿಧಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ತಾರೋ ಅವರಿಗೆ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ. ಹಾಗೇನೆ ಜೊತೆಗೆ SLC marks card, ನಂತರ ಪದವಿ ಅಥವಾ ವೃತ್ತಿಪರ ಕೋರ್ಸ್ ಪಡೆದ ಪ್ರಮಾಣ ಪತ್ರ, ಹಾಗೆಯೇ ಪಾಸ್ ಆಗಿರುವಂತಹ ಒಂದು ಸರ್ಟಿಫಿಕೇಟ್. ನೀವು ಯಾವ ಕೋರ್ಸನ್ನು ಮಾಡಿರ್ತೀರಾ ಅದರ ಸರ್ಟಿಫಿಕೇಟ್ ಬೇಕಾಗಿರುತ್ತೆ. ಹಾಗೆಯೇ ಜೊತೆಗೆ ನಿಮಗೆ ಪ್ರಮಾಣ ಪತ್ರ ಅಂತಲೂ ಕೂಡ ನಾವೇನು ಹೇಳ್ತೀವಿ, ಸರ್ಟಿಫಿಕೇಟ್ ಪ್ರಮಾಣ ಪತ್ರ ಎರಡೂ ಒಂದೇ, ಅದು ಕೂಡ ಬೇಕಾಗತ್ತೆ. ಸೊ ಎರಡೂ ಒಂದೇ, ಅದಿದ್ರೆ ಸಾಕು. ಹಾಗೆಯೇ ಕೋರ್ಸ್ ಮುಗಿದು 6 ತಿಂಗಳಾದರೂ ಉದ್ಯೋಗ ಪಡೆದ ಕುರಿತು ಸ್ವಯಂ ದೃಢೀಕೃತ ಪ್ರಮಾಣ ಪತ್ರ ಅಥವಾ ನೋಟರಿ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಅಂದರೆ ನೀವು 6 ತಿಂಗಳು ಆದ್ರೂ ಯಾವುದೇ ರೀತಿಯಾಗಿ ಉದ್ಯೋಗವನ್ನು ಪಡೆದೇ ಇರುವಂತಹ, ಅಂದರೆ ಯಾವುದೇ ರೀತಿ ಉದ್ಯೋಗವನ್ನು ನೀವು ಮಾಡದೇ ಇರುವಂತಹ ಒಂದು ಪ್ರಮಾಣ ಪತ್ರ ಬೇಕಾಗಿರುತ್ತೆ. ಇದನ್ನು ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಲಾಯರ್ ಹತ್ರ ಕೂಡ ಒಂದು ಇದನ್ನು ಪ್ರಮಾಣ ಪತ್ರ ರೀತಿ ಮಾಡಿಸ್ಕೊಂಡು ಒಂದು ಸಿಗ್ನೇಚರ್ನ ಹಾಕೊಂಡು ತಗೊಂಡೋದ್ರೂ ಆಗತ್ತೆ. ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇರುತ್ತಲ್ವ, ಆ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೀವು ಯಾವುದೇ ರೀತಿ 6 ತಿಂಗಳಿಂದ ಯಾವುದೇ ರೀತಿ ಪ್ರೈವೇಟ್ ಕಂಪ್ನಿ ಆಗಿರ್ಬೋದು ಅಥವಾ ಬೇರೆ ಎಲ್ಲೋ ಕೂಡ ನೀವು ಕೆಲಸ ಮಾಡಿ ಅಲ್ಲಿ ಸಂಬಳ ಬರದೇ ಇರೋ ರೀತಿ ಇದ್ದರೆ, ಅಂದರೆ ಬಂದೇ ಇರಲ್ಲ, ನೀವು ಕೆಲಸವನ್ನೇ ಮಾಡಿರಲ್ಲ 6 ತಿಂಗಳಿಂದ, ಆ ಪಾಸ್ಬುಕ್ ಇದ್ದರೆ ಸಾಕು. ಇಷ್ಟನ್ನು ತಗೊಂಡೋದ್ರೆ ನೀವು ಆರಾಮಾಗಿ YuvaNidhiYojanaಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಹಾಗೆಯೇ ಎಷ್ಟು ಅಮೌಂಟ್ ಬರುತ್ತೆ ಅಂತ ನೋಡೋದಾದ್ರೆ, ಯಾರು ಪದವಿಯನ್ನು ಮಾಡ್ಕೊಂಡಿರ್ತಾರೋ ಅವರಿಗೆ 3,000 ಬರುತ್ತೆ. ಹಾಗೆಯೇ ಡಿಪ್ಲೊಮಾ ಪದವೀಧರವರಿಗೆ 1,500 ಬರುವಂಥದ್ದು ಪ್ರತಿ ತಿಂಗಳು ಬರುತ್ತೆ ಸ್ನೇಹಿತರೆ. ಸೊ ಡಿಗ್ರಿಯನ್ನು ಮಾಡ್ಕೊಂಡು ಅಂದರೆ ಪದವಿ, ಯಾವುದೇ ಪದವಿ ಆಗಿರ್ಬೋದು, ಅವರಿಗೆ ಬಂದ್ಬಿಟ್ಟು 3,000 ಬರುತ್ತೆ ಪ್ರತಿ ತಿಂಗಳು. ಸೊ ಡಿಪ್ಲೊಮಾವನ್ನು ಮಾಡ್ಕೊಂಡಿರೋರಿಗೆ 1,500 ಬರುತ್ತೆ. ಅಂದರೆ ಎಲ್ಲರಿಗೂ ಬರೋದಿಲ್ಲ. 6 ತಿಂಗಳಿಂದ ಅವರು ಯಾವುದೇ ರೀತಿ ಕೆಲಸವನ್ನು ಮಾಡಿರಬಾರ್ದು. ಜೊತೆಗೆ ಅವರ ಬ್ಯಾಂಕ್ ಪಾಸ್ಬುಕ್ಕಲ್ಲೂ ಕೂಡ ಅವರಿಗೆ ಹಣ ಬಂದಿರುವಂತಹ ಯಾವುದೇ ರೀತಿ ಸ್ಟೇಟ್ಮೆಂಟ್ ಇರಬಾರ್ದು. ಜೊತೆಗೆ ನಿಮ್ಗೆ ಹಣ ಸ್ಟೇಟ್ಮೆಂಟ್ ಬಂದಿರೋದಿದ್ರೆ ಖಂಡಿತ ಬರೋದಿಲ್ಲ ಹಣ. ಅಕಸ್ಮಾತ್ ನಿಮಗೆ ಹಣ ಸ್ಟೇಟ್ಮೆಂಟ್ ಬಂದಿದೆ ಅಂದರೆ ಖಂಡಿತವಾಗ್ಲೂ ನಿಮ್ಗೆ ಹಣ ನಿಮ್ಗೆ ಬರೋದಿಲ್ಲ. ಹಾಗೆಯೇ ಅಪ್ಲಿಕೇಶನ್ ಕೂಡ ಹಾಕಿರೋದು ನೀವು ಸಕ್ಸಸ್ಫುಲ್ ಆಗೋದಿಲ್ಲ. ಜೊತೆಗೆ ಇನ್ನೊಂದೇನಂದರೆ ಸ್ನೇಹಿತರೆ, ಸೊ ಇದನ್ನು ನೀವು ಮಹಿಳೆಯರು ಹಾಕ್ಬೋದು. ಈಗ ಓದಿ ಮುಗಿಸಿರ್ತೀರಾ, ತಕ್ಷಣ ಮದುವೆ ಆಗಿದ್ರೆ ಡೆಫಿನೆಟ್ಲಿ ಹಾಕ್ಬೋದು. ಸೊ ಇದನ್ನೆಲ್ಲ ಈಗ ಓದ್ತಾನೆ ಇರ್ತೀರಾ ಅಂದವರು ಡೆಫಿನೆಟ್ಲಿ ಹಾಕಿ. ಈಗ ಮುಗಿಸ್ಬಿಟ್ಟಿದ್ದೀವಿ ಡಿಗ್ರಿನ, ನಾವು ಮುಂದೆ ಓದ್ತಾ ಇದ್ದೀವಿ ಅನ್ನೋರು ಡೆಫಿನೆಟ್ಲಿ ಹಾಕ್ಲಿಕ್ಕೆ ಬರಲ್ಲ. ಸೊ ಎಜುಕೇಷನ್ನ ಮಾಡ್ತಾ ಇರೋರು ಹಾಕ್ಲಿಕ್ಕೆ ಬರಲ್ಲ. ಯಾರು ಎಜುಕೇಷನ್ನ ಮಾಡ್ತಾ ಇರಲ್ಲ, ಕೆಲಸವನ್ನು ಮಾಡ್ತಾ ಇರಲ್ಲ ಅಥವಾ ಕೆಲಸ ಸಿಗ್ತಾ ಇರಲ್ಲ ಅಂಥವರು ಈ ಅರ್ಜಿಯನ್ನು ಹಾಕಲಿಕ್ಕೆ ಸೊ ಒಂದು ಅವಶ್ಯಕತೆ ಇದೆ ಸ್ನೇಹಿತರೆ. ಅಂಥವರು ಈ ಅರ್ಜಿಯನ್ನು ಹಾಕ್ಬೋದು. ದಯವಿಟ್ಟು ಈಗ ಅರ್ಜಿಯನ್ನು ಹಾಕೋರು ಯಾರು ಇದ್ದರೆ ನಿಮ್ಮ ಅಕ್ಕಪಕ್ಕದವರು ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಆಗಿರ್ಬೋದು, ಅವರಿಗೆ ಶೇರ್ ಮಾಡಿ. ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಆ ಲಿಂಕಿಗೆ ಹೋಗ್ಬಿಟ್ಟು ದಯವಿಟ್ಟು ನೀವೇ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿಯನ್ನು ಹಾಕಲಿಕ್ಕೆ ಸೊ ಈಗಾಗಲೇ ನೋಡಿ ಡಿಸೆಂಬರ್ 21ನೇ ತಾರೀಕಿಂದ ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ.
ಜೊತೆಗೆ ನಿಮಗೆ ಹಣ ಏನು ಬರುತ್ತೆ ಇದು ನೋಡ್ಬೋದು ಸ್ನೇಹಿತರೆ. ಜನವರಿ ತಿಂಗಳಿಂದ ನಿಮಗೆ ಹಣವನ್ನು ಕೂಡ ಹಾಕಲಿಕ್ಕೆ ಡಿಸೈಡನ್ನು ಕೂಡ ಮಾಡಿದ್ದಾರೆ. ಸೊ ಅರ್ಜಿಯನ್ನು ಹಾಕುವಂತಹ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಪ್ರತಿಯೊಬ್ಬರು ಚೆಕ್ ಮಾಡಿ ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ಈ ಮಾಹಿತಿ ನಿಮ್ಗೇನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ರತಿ ಸಾರಿ ಹೇಳುವಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿದ್ದೀರಂತ ಭಾವಿಸ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.